ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಇವತ್ತು ಎದ್ದಿದ್ದು ಲೇಟು, ರಜಾ ಇತ್ತು, ಅದರಿಂದ ಮ್ಯಾಗಿ ಮಾಡ್ಕೊಂಡಿದ್ದೆ, ಚೀಸ್ ಮ್ಯಾಗಿ. ನನ್ನ ಮಗ ಹೇಳಿದ್ದ ಚೀಸ್ ಹಾಕು ತುಂಬ ಚೆನ್ನಾಗಿರುತ್ತೆ ಅಂತ ಮಾಡಿದೆ. ತುಂಬಾ ಚೆನ್ನಾಗಿತ್ತು, ಆದರೆ ಚೆನ್ನಾಗಿರಲಿಲ್ಲ, ನನಗಿಷ್ಟ ಆಗಿರಲಿಲ್ಲ. ನನ್ನ ಮಗಗೆ ತುಂಬ ಇಷ್ಟ ಆಯಿತು ಅದು ಚೀಸ್ ಹಾಕಿ ಮ್ಯಾಗಿ ಮಾಡು ಅಂತ. ಸರಿ ಅಂತ ಬೇಗ ಬೇಗ ಇವತ್ತು ನಮ್ಮ ಅಮ್ಮ ಮನೆಗೆ ಹೋಗೋಣ ಅಂತಿದ್ದೆ, ರಜಾ ಇತ್ತಲ್ವ, ಅದರಿಂದ ಅಮ್ಮ ಮನೆಗೆ ಹೋಗೋಣ ಅಂತ ರೆಡಿ ಆಗೋಣ ಅಂತ ಯೋಚನೆ ಮಾಡ್ತಾಯಿದ್ದೆ. ನನ್ನ ಮಗ ಹೋಗೋದಾ ಬೇಡ ಹೋಗೋದಾ ಬೇಡ ಅಂತ ಅಂತ ಇದ್ದೆ. ಲಾಸ್ಟಿಗೆ ಕಷ್ಟಪಟ್ಟು ಹೋಗೋಣ ಅಂತ ಡಿಸೈಡ್ ಮಾಡಿದೆ. ನೋಡಿರಿ, ಚೀಸ್ ಮ್ಯಾಗಿ ಅಂತೂ ಅದು ತಣ್ಣಗಾದ್ಮೇಲಂತೂ ನಿಜವಾಗ್ಲೂ ತಿನ್ನೋಕ್ಕಾಗಿಲ್ಲ. ನಾನು ಹಂಗೆ ಬಿಟ್ಬಿಟ್ಟೆ. ಅದೇ ನನ್ನ ಮಗ ಅಂತ ಇದ್ದೆ. ಪಟ ಪಟ ಅಂತ ರೆಡಿಯಾಗಿ ಆಟೋ ಬುಕ್ ಮಾಡಿದ್ದೆ, ಆಟೋ ಬಂತು ಮತ್ತು ಹೊರಟೆ ನಾನು. ಅದು ನಮ್ಮ ಮನೆ ಹತ್ರ ಹಬ್ಬದ ದಿನ ಅಲ್ವ ಹೊರಟಿದ್ದು ನಾನು, ಒಂದನೇ ತಾರೀಕು. ಪಾ ನಿಜವಾಗ್ಲೂ ದಾರಿ ಉದ್ದಕ್ಕೂ ಏನು ಆ ಬಾಳೆ ಗಿಡ, ಚೆಂಡು ಹೂವು, ಶಾಮಂತಿ ಹೂವು ಅಂತೂ ಹೇರಳವಾಗ್ತಿತ್ತು, ಹರಳಿಸ್ಬಿಟ್ಟಿದ್ರು. ತುಂಬ ಚೆನ್ನಾಗಿತ್ತು. ರೇಟು ಹಂಗೆ ಇತ್ತೇನೋ ಆದರೆ ಗೊತ್ತಿಲ್ಲ. ನಾವು ಗಾಡಿ ಪೂಜೆ ಮಾಡಬೇಕಾಗಿತ್ತು. ಆದರೆ ನಾವು ವರ್ಷ ವರ್ಷ ಹೇಳ್ಬೇಕಂದ್ರೆ ದೀಪಾವಳಿಗೆ ಮಾಡ್ತೀನಿ ನಾನು. ನಮ್ಮ ಮನೆಯವ್ರ ಗಾಡೀಸ್ಗೆ ನಾವು ಡ್ರೈವರ್ಸ್ ಎಲ್ಲ ಬರ್ತಾರಲ್ಲ, ಆವತ್ತೇ ನಾನು ದೀಪಾವಳಿಗೆ ನಾನು ಮಾಡೋದು ಹೇಳ್ಬೇಕಂದ್ರೆ. ನಮ್ಮ ಮನೆಯವ್ರು ಸರಿ ಹೋಗು ದೀಪಾವಳಿಗಲ್ವ ಹಬ್ಬ ಮಾಡೋದು ಅಂತ ಹೊರಟೆ. ನಿಜವಾಗ್ಲೂ ಎಷ್ಟು ಒಂದು ವಿಷಯದಲ್ಲಿ ಏನಕ್ಕೆ ಬೇಜಾರಾಯಿತು ಅಂದರೆ, ಕನ್ನಡದವರು ಆಗಿ ನಮಗೆ ಗೊತ್ತಾಗಲ್ಲ ಬುಕ್ ಮಾಡೋ ಮುಂಚೆ ಕನ್ನಡದವರ ಬೇರೆ ಭಾಷೆಯವರ ಅಂತ. ಆದರೆ ಕನ್ನಡದವರೆಲ್ಲ ಹಿಂದಿಯವ್ರು ಬಂದರು, ಅದು ಅವ್ರು ನಮ್ಮ ಭಾಷೆ ಅವ್ರಿಗೆ ಅರ್ಥ ಆಗಲ್ಲ, ಅದು ಹಿಂದಿನೂ ಅಲ್ಲ ಬೆಂಗಾಲಿ ಭಾಷೆ. ಸಖತ್ ಬೇಜಾರಾಯ್ತು. ಮತ್ತು ಅಮ್ಮ ಮನೆಗೆ ಬಂದೆ, ಅಮ್ಮ ಬರೋಷ್ಟ್ರೊಳಗಡೆ ಒಬ್ಬಟ್ಟಿನ ಊಟನೇ ರೆಡಿ ಮಾಡಿಬಿಟ್ಟಿದ್ರು. ಒಬ್ಬಟ್ಟು, ಕೋಸಂಬರಿ, ಪಲ್ಯ, ಉದ್ದಿನ ವಡೆ ಅಲ್ಲ ಬೇಳೆ ವಡೆ ಮಾಡಿದರು, ತುಪ್ಪ, ಅನ್ನ ಸಾರು ತುಂಬಾ ಚೆನ್ನಾಗಿತ್ತು. ಬರೋಷ್ಟ್ರೊಳಗಡೆ ಬಿಸಿ ಬಿಸಿ ರೆಡಿಯಾಗಿತ್ತು. ಎಲ್ಲ ಒಟ್ಟಿಗೆ ಊಟ ಮಾಡಿದ್ವಿ. ಇವತ್ತು ಹೊರಗಡೆ ಹೋಗಬೇಕಾಗಿತ್ತು, ಅದರಿಂದ ಸ್ವಲ್ಪ ನಾನು ಇವತ್ತು ಬೇಗ ಬಂದೆ. ಅದರಿಂದನೇ ಮ್ಯಾಗಿ ಮಾಡಿದ್ದು. ಮತ್ತು ಬೇರೆ ಐಟಮ್ ಎಲ್ಲ ಮಾಡಿಬಿಟ್ರೆ ಲೇಟ್ ಆಗಿಬಿಡುತ್ತೆ, ರೈಸ್ ಐಟಮ್ ಎಲ್ಲ ಮಾಡ್ಕೊಂಡು ಕೂತ್ಕೊಂಡ್ರೆ. ನಮ್ಮ ಮನೆಯವರು ಏನು ಅಡುಗೆ ಮಾಡ್ಕೊತಾರೆ ಅವ್ರು ನೈಟು, ನೀನು ಒಬ್ಬಳೇ ಎಷ್ಟು ಬೇಕೋ ಅಷ್ಟು ಮಾಡ್ಕೊಂಡು ತಿನ್ಕೊಂಡು ಹೋಗ್ರಿ ಅಂದರು. ಅದರಿಂದ ನಾನು ಬೆಳಿಗ್ಗೆ ಒಂದು ಏಳುವರೆ ಎಂಟು ಗಂಟೆಗೆಲ್ಲ ಬಿಟ್ಟೆ, ಯಾಕಂದರೆ ಹೊರಗಡೆ ಹೋಗಬೇಕು ಅಂತ. ಇವತ್ತು ಎಲ್ಲಿ ಹೋಗ್ತಾಯಿದ್ದೀವಿ ಅಂದರೆ ಫ್ಯಾಮಿಲಿ ಟ್ರಿಪ್ಪು ನಂಜನಗೂಡ್ಗೆ ಹೋಗಿದ್ವಿ. ತುಂಬಾ ಚೆನ್ನಾಗಿದೆ. ಯಾಕಂದ್ರೆ ಜಾಸ್ತಿ ವಿಡಿಯೋ ಮಾಡೋಕ್ಕಾಗಿಲ್ಲ, ಯಾಕಂದರೆ ಟ್ರಾವೆಲ್ ಮಾಡಿದಾಗ ಒಂಥರ ಕಂಫರ್ಟಬಲ್ ಇರಲ್ಲ, ಒಂಥರ ಅನ್ಕಂಫರ್ಟಬಲ್ ಆಗಿರುತ್ತೆ. ಅದಕ್ಕೆ ಎಷ್ಟು ಬೇಕೋ ಅಷ್ಟು ಜಾಸ್ತಿ ಮಾಡೋಕ್ಕಾಗಿಲ್ಲ, ಒಳಗಡೆ ಏನು ಮಾಡೋಕ್ಕಾಗಿಲ್ಲ ದೇವ್ರ ಹತ್ರ. ಈಚೆ ಮಾತ್ರ ಒಂದು ಚೂರು ಚೂರು ಎಷ್ಟು ಬೇಕೋ ಅಷ್ಟು ಮಾತ್ರ ವಿಡಿಯೋ. ಅದು ನಾನು ಮಾಡಿಲ್ಲ, ನನ್ನ ಮಗ ಮಾಡ್ಕೊಂಡ. ಸಾಕು ಬಂದಷ್ಟು ಬರಲಿ ಅಂತ ಅಷ್ಟು ವಿಡಿಯೋ ಮಾಡಿದೆ. ತುಂಬಾ ಚೆನ್ನಾಗಿತ್ತು. ಸ್ವಲ್ಪ ದೂರ ಇದೆ, ನಮ್ಗೆ ಅಲ್ಲಿಗಿರೋರು ಕಂಪೇರ್ ಮಾಡಿದ್ರೆ ನಮಗೆ ದೂರನೇ ಹೇಳ್ಬೇಕಂದ್ರೆ. ಸರಿ ನಾವು ಹೋಗ್ಬೇಕಲ್ವ ಅಂತ ಹೋದ್ವಿ. ನಿಜವಾಗ್ಲೂ ಹಳೆ ಕಾಲಿನ ದೇವಸ್ಥಾನ ನೋಡೋಕ್ಕೆ ಒಂದು ಚೆಂದ, ಎಷ್ಟು ಚೆನ್ನಾಗಿತ್ತು ಅಂದರೆ ತುಂಬಾ ಅಂದರೆ ತುಂಬ ಚೆನ್ನಾಗಿದೆ. ರಶ್ಶು ಇರಲಿಲ್ಲ, ತುಂಬ ಕಮ್ಮಿನೇ ಇತ್ತು ಹೇಳ್ಬೇಕಂದ್ರೆ. ತುಂಬಾ ಅಂದರೆ ಸಖತ್ತಾಗಿತ್ತು. ಮತ್ತು ಮನೆಗೆ ಬಂದ್ವಿ. ಸಂಜೆ ಇಲ್ಲಿ ನಮ್ಮ ಅಮ್ಮ ಮನೆ ಹತ್ರ ಕಳಶ ಏನೋ ಎತ್ಕೊಂಡು ಹೋಗ್ತಾಯಿದ್ರು. ಚೊ ಅದೇ ದುರ್ಗಾಷ್ಟಮಿ ದಿನ ಅಲ್ವಾ, ಅದರಿಂದ ಒಂದನೇ ತಾರೀಕು ಅನಿಸುತ್ತೆ, ಅದರಿಂದ ಸಂಜೆ ಅನಿಸುತ್ತಿದ್ದು. ತುಂಬಾ ಚೆನ್ನಾಗಿ, ಯಪ್ಪ ಎಷ್ಟು ದೇವ್ರಂದರೆ ತುಂಬ ಜನ ಅದು ಒಂದೇ ಕಲರ್ ಸೀರೆ, ಬ್ಲೂ ಕಲರ್. ಇದು ನಮಗೆ ಮಾಡಿ ಮೇಲಿಂದ ಅಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ ಅನಿಸುತ್ತೆ. ಆದರೆ ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದರು. ನೈಟ್ ಮಾತ್ರ ಫೈವ್ ಡೇಸ್ ಕಂಪಲ್ಸರಿ ತುಂಬ ಜನ ಸೆಲೆಬ್ರಿಟಿಗಳು ಬಂದಿದ್ದರು. ಕಾಮಿಡಿ ಕಿಲಾಡಿಗಳಲ್ಲಿ ಬರ್ತಾರಲ್ವ ಅವರು, ರಾಜೇಶ್ ಕೃಷ್ಣನ್, ತುಂಬ ಜನ ಬಂದಿದ್ದರು ಗೆಸ್ಟು. ನಾವು ಒಂದಿನ ಹೋಗಿದ್ವಿ ಅಷ್ಟೇ, ಯಾಕಂದರೆ ಅದು ತುಂಬ ಸೌಂಡು, ತುಂಬ ಜನ ಬೇರೆ ಇದ್ದರು. ಅದರಲ್ಲಿ ಮಕ್ಕಳನ್ನ ಕರ್ಕೊಂಡು ಹೋಗೋಕೆ ಕಷ್ಟ ಆಗುತ್ತೆ. ಅಲ್ಲಿ ಹೋದ್ರೂ ನೆಮ್ಮದಿಯಾಗಿ ಕೂತ್ಕೊಳ್ಳೋಕ್ಕಾಗಲ್ಲ, ಯಾಕಂದರೆ ಚೇರ್ಸ್ ಇರಲ್ಲ. ಈ ಮಕ್ಕಳು, ನನ್ನ ತಂಗಿ ಮಗಳು ತುಂಬ ಹೊತ್ತು ಕೂತ್ಕೊಳ್ಳೋದು ಇಲ್ಲ. ಆದರೆ ಚೆನ್ನಾಗಿ ಆರ್ಗನೈಸ್ ಮಾಡಿದ್ರು. ಸಂಜೆ ಮಾಡಿದ್ದು ದುರ್ಗಾಷ್ಟಮಿ ದಿನ ತುಂಬಾ ಚೆನ್ನಾಗಿ ಮಾಡಿದರು. ಈ ವಿಡಿಯೋ ಇಷ್ಟ ಆದರೆ ಗೊತ್ತಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.